ನಿಮ್ಮ ಕೆಲಸ ಗುರುತಿಸೋಣ ನಾವು. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಸೊ ನಾವು ನೀವು ಗಮನಿಸ್ಬೋದು ಬಂಧುಗಳೇ. ಸೊ ಈಗ ಒಂದು ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ. ಪ್ಯಾಚ್ ವರ್ಕ್ ಅಂದ್ರೆ ಸೊ ಏನು ಈ ಒಂದು ಗುಂಡಿಗಳನ್ನ ಮುಚ್ಚಿ ತದನಂತರ ಮತ್ತೆ ಏನ್ ಬ್ರದರ್ ಸಿಂಗಲ್ ಲೈನಾ one layer?
One layer S T D C D C
ಹಾಂ ಹಾಂ ಒನ್ ಲೇಯರು ನೋಡಿ, ಡಾಂಬರೀಕರಣ ಅಲ್ವಾ?
ಪೂರ್ತಿ ಕಂಪ್ಲೀಟ್ ಡಾಂಬರೀಕರಣ.
ಹ್ಞೂ ನೋಡಿ, ಒನ್ ಲೇಯರ್ ಮಲೆ ಮಹದೇಶ್ವರ ಬೆಟ್ಟ ತನಕ ಬೆಟ್ಟದವರೆಗೂ.
ಬೆಟ್ಟದವರೆಗೂ.
Okay, super. ನಿಮ್ದು ಎಷ್ಟು ತಾಳ್ಬೆಟ್ಟ ತನಕನಾ?
ತಾಳ್ ತಾಳ್ಬೆಟ್ಟದ ಹದಿಮೂರು ಕಿಲೋಮೀಟರ್ ನಮ್ಮದು. ಅವಗಳಿಂದ ತಾಳ್ಬೆಟ್ಟ, ಅಲ್ಲಿ ಬೇರೆಯವ್ರು ಮೈಸೂರವರು ಜೆ ಕೆ ಕೆ ಆರ್ ಅಂತ.
ಹದಿಮೂರು ನಿಮ್ಮದು, ಅಲ್ಲಿಂದ ಬೇರೆಯವರು ಇನ್ನೊಬ್ರು. ಓಕೆ, ಹಾಂ ಹಾಂ. ಅದು ಯಾವುದೋ ಜೆ ಜಿ ಎಮ್ ಅದು ಯಾವುದೋ ಅಂದ್ಬಿಟ್ಟು ಹಾಕಿದ್ರು, ಅದು ಯಾವುದೋ ಒಂದು ಕಂಪ್ನಿ ಹೆಸ್ರು ಹಾಕಿದ್ರು, ಮೆನ್ಷನ್ ಮಾಡಿದ್ರು. ನಮ್ಮದೇ ಸರ್ ವರ್ಕ್ ಅಂದ್ಬಿಟ್ಟು ಅಲ್ಲಿ ಕಮೆಂಟಲ್ಲಿ ಹಾಕಿದ್ರು. ಹಾಂ ನೋಡಿ ಬಂಧುಗಳೇ, ಸೊ ಇದು ಸಿದ್ದರಾಮಯ್ಯ ಅವ್ರದ್ದಲ್ವಾ ಬ್ರದರ್ ಪಾಯಿಂಟು?
ಹಾಂ.
ಹಾಂ, ಸಿ ಎಸ್. ಹಾಂ, ಈಗಾಗಲೇ ನಾವು ತಿಳಿದಂತಹ ಮಾಹಿತಿ. ಆ ಸೊ ಮಲೆ ಮಹದೇಶ್ವರ ಬೆಟ್ಟದವರೆಗೆ ಏನು ಈ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸಾಕಷ್ಟು ಜನ ತಾವು ಕೇಳ್ತಾ ಇರ್ತೀರ, ರಸ್ತೆ ಸರಿ ಮಾಡಿಸ್ರಿ, ರಸ್ತೆ ಸರಿ ಮಾಡಿಸ್ರಿ. ಸೊ ಈಗಾಗಲೇ ನಾನು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನ ತಿರುಪತಿ ಮಾದರಿಯಲ್ಲಿ ಏನೋ ಒಂದು ಅಭಿವೃದ್ಧಿ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಎಲ್ಲ ಯೋಜನೆಗಳನ್ನ ಅಧಿಕಾರಿಗಳು ತಿರುಪತಿಗೆ ಭೇಟಿ ನೀಡಿ ಅಲ್ಲಿನ ಒಂದಷ್ಟು ಆಗುಹೋಗುಗಳನ್ನ ಗಮನಿಸಿ ಸೊ ಅದೇ ತರಹ ಒಂದು ಪಣ ತೊಟ್ಟಿ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಇದರ ಸಂಬಂಧಿತ ನಾನು ಮಾಹಿತಿ ನೀಡಿದೆ. ಸೊ ಆವಾಗ ನನ್ಗೆ ಸಾಕಷ್ಟು ಜನ ಹೇಳಿದ್ದಾರೆ, ಮೊದಲು ರೋಡ್ ಮಾಡಿಸ್ರಿ, ರೋಡ್ ಮಾಡಿಸಿ, ರೋಡ್ ಮಾಡಿಸಿ, ಇದೇ ಥರ ಹೇಳಿದ್ದಾರೆ. ಸಾಕಷ್ಟು ಜನ ಕಮೆಂಟ್ಸ್ಗಳು, ತುಂಬ ತುಂಬ ಕಮೆಂಟ್ಸ್ಗಳು ಬಂದಿರೋದೇ ರೋಡ್ ಮಾಡಿಸಿ, ರೋಡ್ ಮಾಡಿಸಿ ಇದೇ ಬಂದಿರೋದು. ಸೊ ಅದನ್ನೆಲ್ಲ ಗಮನಿಸಿದಾಗ ತಾವು ವೀಕ್ಷಣೆ ಮಾಡ್ಬೋದು. ರಸ್ತೆ ಕಾಮಗಾರಿ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರ ಫಂಡ್ ಅಂತ ಇದು. ಸೊ ಅದರ ಮೇರೆಗೆ ಮಲೆ ಮಹದೇಶ್ವರ ಬೆಟ್ಟದವರೆಗೆ ಈ ಒಂದು ರಸ್ತೆಯ ಒಂದು ಸ್ಥಿತಿಗತಿಗಳನ್ನ ಗಮನಿಸಿ ಸೊ ಏನು ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಚಾಲನೆ ನೀಡಿರ್ತಾರೆ. ಸೊ ಏನೋ ಆ ಈ ಒಂದು ಗುಂಡಿಗಳನ್ನ ಪ್ಯಾಚ್ ವರ್ಕ್ ಮಾಡಿದ ನಂತರ ಈಗ ಏನೋ ಒಂದು ಲೇಯರ್ ಡಾಂಬರೀಕರಣವನ್ನ ಮಲೆ ಮಹದೇಶ್ವರ ಬೆಟ್ಟದ ತನಕ ಮಾಡ್ತಾರೆ. ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ನಾನು ಮೊದಲೆಲ್ಲ ಏನ್ ಮಾಡ್ತಿದ್ರು, ಬರೀ ಆ ಏನೋ ಈ ಒಂದು ಪ್ಯಾಚ್ಗಳನ್ನ ಮುಚ್ಚಿಬಿಟ್ಟು ಬಿಟ್ಬಿಡ್ತಿದ್ರು. ಸೊ ಈಗ ಆ ಥರ ಇಲ್ಲ. ಆ ನೋಡಿ, ಆ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ಡಾಂಬರೀಕರಣ ಕೆಲಸ ನಡೀತಾ ಇದೆ ಬಂಧುಗಳೇ. ಸೊ ಬಹಳ ಒಂದು ಖುಷಿ ಪಡಬೇಕಾದಂಥ ವಿಚಾರ. ನಾನು ಕೇಳಿದೆ ಇಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ನ ಕೇಳ್ತೀನಿ, ಏನಪ್ಪ ಇದು ಆ, ನಿಂತ್ಕೊಂಡದ ಒಳ್ಳೇದಾದ ಇಲ್ವಾ ಎಲ್ಲನೂ ಕೇಳಿದೆ. ಇಲ್ಲಪ್ಪ, ಖಂಡಿತವಾಗ್ಲೂ ಇದು ಶಾಶ್ವತವಾಗಿ ಉಳ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಈ ಏನು ಕೌದಳಿಂದ ಹಿಡಿದು ತಾಳಬೆಟ್ಟ, ಇದು ಕ್ಷಮೆರಲ್ಲಿ ಬೆಟ್ಟದ ತನಕ ಏನು ಡಾಂಬರೀಕರಣ ಮಾಡಲು ಹೇಳಿರ್ತಾರೆ. ಸೊ ಖಂಡಿತವಾಗ್ಲೂ ಶಾಶ್ವತವಾದಂಥ ಒಂದು ಕೆಲಸವನ್ನ ಕೈಗೆತ್ಕೊಂಡಿದ್ದೀವಿ. ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು ಏನು ಈ ಒಂದು ಫಂಡನ್ನು ಹಾಕೊಟ್ಟಿದ್ದಾರೆ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಿರ್ತಾರೆ ಬಂಧುಗಳೇ. ಸೊ ಒಂದು ಉತ್ತಮವಾದ ಕಾರ್ಯ ಕೈಗೆತ್ಕೊಂಡಿದ್ದಾರೆ. ಸೊ ನನ್ನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ, ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಈಗಾಗಲೇ ಏನು ಎಡ ಮತ್ತು ಬಲ ಬದಿಯಲ್ಲಿ ಆಚೀಚೆ ಮಣ್ಣು ಹಾಕೊಂಡು ಎಲ್ಲ ಒಂದು ಬಿಗಿ ಬಂದೋಬಸ್ತ್ ಮಾಡಿಕೊಂಡು ಕೆಲಸ ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಸೊ ಇದಕ್ಕೆ ನಿಮ್ಮ ಬೆಂಬಲವಿರಲಿ. ಸೊ ಒಂದು ಒಳ್ಳೆ ಕೆಲಸಕ್ಕೆ ಒಳ್ಳೆ ತರಹದಲ್ಲಿ ಬೆಂಬಲ ನೀಡಿ, ಒಳ್ಳೆ ತರಹದಲ್ಲಿ ಕಮೆಂಟ್ ಹಾಕಿ. ಸೊ ಆಗ ಏನಾಗುತ್ತೆ, ನಿಮ್ಮ ಒಂದು ಕಮೆಂಟ್ಸ್ಗಳು ಒಳ್ಳೆ ರೀತಿಯಲ್ಲಿದ್ದಾಗ ಇನ್ನೂ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಭಾವನೆ ಬರಬೇಕು. ಅದನ್ನು ಹೊರತುಪಡಿಸಿ ಇದರಲ್ಲೇ ಬೇರೆ ಬೇರೆ ಥರ ಏನೇನೋ ಕಲ್ಪನೆ ಮಾಡಿ ಏನೇನೋ ಹಾಕೋದು ಅದು ಅರ್ಥ ಪಾರ್ಥ ಬಿರೋದಿಲ್ಲ. ಸೊ ದಯವಿಟ್ಟು ನಾನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಧನ್ಯವಾದಗಳು.